Sandesh ಬಗ್ಗೆ ಒಳ್ಳೆಯ ಮಾತುಗಳನ್ನು ಆಡಿದ್ದೀರಿ. ಸಂದೇಶ್ ಮತ್ತು ಚಿತ್ರದ ನಿರ್ಮಾಪಕರಾದಂಥ ಅಶ್ವಥ್ ಬಳಗೆರೆ ಅವರು ಈ ಸಿನಿಮಾ ಯಾವ ರೀತಿ ರೂಪುಗೊಳ್ತು ಅನ್ನೋ ವಿಚಾರಗಳನ್ನು ಈಗಾಗಲೇ ಪ್ರಸ್ತಾಪ ಮಾಡಿದ್ದಾರೆ. ಅಂತಿಮವಾಗಿ ಏನು ಹೇಳಬೇಕು ಅಂದರೆ, ಕೋಲಾರ ನೆಲದಲ್ಲಿ ಕತೆಗಳು ಪ್ರತಿ ಊರಲ್ಲೂ ಇದೆ. ಈ ಕತೆಗಳು ಸಿನಿಮಾ ಆಗಿದ್ದಿಲ್ಲ. ಕೋಲಾರದ ನೆಲದಲ್ಲೇ ಒಂದು ಕತೆ ರೂಪುಗೊಂಡು ಇಲ್ಲಿನ ಕಲಾವಿದರೆ ಇಲ್ಲೇ ಚಿತ್ರೀಕರಣಗೊಂಡು ಒಂದು ಸಿನಿಮಾವಾಗಿ ರೂಪುಗೊಂಡಿರುವಂಥದ್ದು ಇದೇ ಮೊಟ್ಟ ಮೊದಲ ಸಿನಿಮಾ ಅಂತ ನನ್ನ ಭಾವನೆ. ಯಾಕೆಂದರೆ ಈಗಾಗಲೇ ಅಶ್ವಥ್ ಬೆಳಗೆರೆ ಸರ್ ಅವರು ಹೇಳಿದ್ರು ಅದನ್ನು, ಬೆಂಗಳೂರು ತುಂಬ ಹತ್ರ ನಾವು ಕೋಲಾರದವರು, ಆದರೆ ಸಿನಿಮಾ ರಂಗಕ್ಕೆ ನಾವು ತುಂಬ ದೂರ. ಕೋಲಾರದಿಂದ ಅಲ್ಲೊಬ್ರು ಇಲ್ಲೊಬ್ರು ಹೋಗಿ ಬಂದಿದ್ದಾರೆ. ಆದರೆ ಪೂರ್ಣ ಪ್ರಮಾಣದಲ್ಲಿ ಈ ಮಂಡ್ಯದವರು ಹಿಂಗೆ ಪ್ರಾಬಲ್ಯ ಇದ್ದಾರೆ ಸಿನಿಮಾ ರಂಗದಲ್ಲಿ. ಆ ಥರ ಕೋಲಾರದವ್ರದ್ದು ಇಲ್ಲ, ಪಾತ್ರ ತುಂಬ ಕಡಿಮೆ. ಯಾಕಂದ್ರೆ ನಮ್ಮ ಜನ ಹೋರಾಟಗಳಲ್ಲಿ ನಾವು ಜಾಸ್ತಿ, KAS ಆ ಅಧಿಕಾರಿಗಳಾಗೋದ್ರಲ್ಲಿ ನಾವು ಜಾಸ್ತಿ ಇದ್ದೀರಿ. ಸೊ ಈ ಬೇರೆ ರಂಗದಲ್ಲಿದ್ದೀರಿ, ಆದರೆ ಸಿನಿಮಾ ರಂಗದಲ್ಲಿ ನಾವು ಸ್ವಲ್ಪ ಕಡಿಮೆನೆ. ಆದರೆ ಸಿನಿಮಾ ನೋಡಲ್ವಾ ಅಂದರೆ ಸಿನಿಮಾ ಜಾಸ್ತಿ ನೋಡೋದು ನಾವೇನೆ. ಚಿರಂಜೀವಿ ಸಿನಿಮಾ ನೋಡ್ತೀರಿ, ಬಾಲಕೃಷ್ಣ ಸಿನಿಮಾ ನೋಡ್ತೀರಿ, ಕನ್ನಡ ಸಿನಿಮಾಗಳು ನೋಡ್ತೀರಿ, ಎಲ್ಲ ಸಿನಿಮಾಗಳನ್ನೂ ಚೆನ್ನಾಗಿ ನೋಡ್ತೀರಿ ನಾವು. ಆದರೆ ಸಿನಿಮಾ ರೂಪಿಸೋ ವಿಚಾರದಲ್ಲಿ ನಾವು ಹಿಂದೆ ಇದ್ದೀರಿ. ಆ ಕೊರತೆಯನ್ನು ನೀಗಿದ್ದು ದ ರೂಲರ್ಸ್ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ಸಿನಿಮಾ ಯಾವತ್ತೂ ಕೂಡ ಒಂದು ಜಾತಿಗೂ ಒಂದು ಧರ್ಮಕ್ಕೂ ಸೀಮಿತ ಆಗಲ್ಲ, ಒಂದು ಸಮುದಾಯಕ್ಕೂ ಸಿನಿಮಾ ಆಗಲ್ಲ. ಸಿನಿಮಾ ಅನ್ನೋಂಥದ್ದು ಜನಸಮುದಾಯದ ಸಿನಿಮಾ ಅದು. ಆ ಸಿನಿಮಾನ ಎಲ್ಲರೂ ನೋಡೋಂಗೆ ಇರ್ತದದು. ಸಾಮಾನ್ಯವಾಗಿ ಈ ಜೀವನ ಚರಿತ್ರೆಗಳನ್ನ ತೆಗಿತಾರೆ ಸಿನಿಮಾಗಳಲ್ಲಿ. ಅದು ಎಂಥವ್ರು ತೆಗಿತಾರೆ ಅಂದರೆ ದೊಡ್ಡ ದೊಡ್ಡ ರಾಜಕಾರಣಿಗಳಾಗಿರ್ಬೇಕು, ಇಲ್ಲ ಇತಿಹಾಸದಲ್ಲಿ ಪುರಾಣದಲ್ಲಿ ಒಬ್ಬ ದೊಡ್ಡ ವ್ಯಕ್ತಿಯಾಗಿರುವಂಥವ್ರು ಸಿನಿಮಾಗಳು ತೆಗಿತಾರೆ. ಆದರೆ ಒಂದು ಸಾಮಾನ್ಯ ಕುಟುಂಬದ ವ್ಯಕ್ತಿಗಳನ್ನ ಜೀವನ ಚರಿತ್ರೆಯನ್ನು ಇವತ್ತರೆಗೂ ಯಾರು ತೆಗೆದಿಲ್ಲ. ಆ ವಿಚಾರದಲ್ಲಿ ದ ರೂಲರ್ಸು ಸಾಮಾನ್ಯ ಯುವತಿಯ ಒಂದು ಜೀವನ ಚರಿತ್ರೆ ಸಿನಿಮಾ ಇದು. ಸೊ ಹಾಗಾಗಿ ಇದು ಕೂಡ ಒಂದು ಹೊಸ ರೀತಿಯಾದ ಒಂದು ಸಿನಿಮಾ. ಯಾಕಂದರೆ ಮೊನ್ನೆ ತಾನೇ ಎಲೆಕ್ಷನ್ಗಳು ಬರ್ತಾ ಇದೆ, ಆಂಧ್ರದಲ್ಲಿ 2 ಸಿನಿಮಾ ಬಂತು. ಎರಡು ಕೂಡ ಜಗನ್ ಅವರ ವಿರುದ್ಧವಾಗಿ ಒಂದು ಸಿನಿಮಾ, ಜಗನ್ ಅವರ ಪರವಾಗಿ ಒಂದು ಸಿನಿಮಾ, ಎರಡು ಜೀವನ ಚರಿತ್ರೆ ಸಿನಿಮಾಗಳೇ, ಎರಡು ಕೂಡ ಬಯೋಗ್ರಫಿ ಸಿನಿಮಾಗಳೇ ಅವು. ಆದರೆ ಇದು ಆ ಥರದ ಕ್ಯಾಟಗರಿಗೆ ಸೇರಿದಲ್ಲ, ಇದು ಪ್ರತಿಯೊಬ್ಬರ ಸಿನಿಮಾ ಇದು. ಯಾಕಂದರೆ ಕಾಮನ್ ಮ್ಯಾನ್, ಜನಸಾಮಾನ್ಯರು ಯಾರು ಇರ್ತಾರೆ, ಆ ಜನಸಾಮಾನ್ಯರೆಲ್ಲರೂ ಕೂಡ, ಅದರಲ್ಲೂ ಕೂಡ ಜನಸಾಮಾನ್ಯ ಮಹಿಳಾ ವರ್ಗವನ್ನು ಪ್ರತಿನಿಧಿಸೋದು ಅಂತ ಒಂದು ಸಿನಿಮಾ ಇದು ಖಂಡಿತ ಇದಾಗಬೇಕು, ಇದಾಗಿದೆ. ಆ ಹಿನ್ನೆಲೆಯಲ್ಲಿ ಕೋಲಾರದಲ್ಲಿ ಏನಿವತ್ತು ಈ ಸಿನಿಮಾ ರೂಪುಗೊಂಡಿದೆ, ಚಿತ್ರೀಕರಣ ಆಗಿದೆ. ಯಾಕಂದರೆ ಸಂದೇಶು 150ಕ್ಕೂ ಹೆಚ್ಚು ಅಂತರ್ಜಾತಿ ವಿವಾಹಗಳನ್ನು ಮಾಡಿಸಿದ್ದಾನೆ. ಆ 150 ಅಂತರ್ಜಾತಿ ವಿವಾಹ ಕೂಡ, ಯಾಕಂದರೆ ಪ್ರತಿ ಲವ್ ಸ್ಟೋರಿ ಕೂಡ ಒಂದು ಸಿನಿಮಾ ಆಗುವಂಥ ಅರ್ಹತೆಯನ್ನು ಪಡ್ಕೊಂಡಿರ್ತದೆ. ಅದರಲ್ಲಿ ಕೆಲವು ಲವ್ ಸ್ಟೋರಿಗಳು ಸಂದೇಶ ನಿದ್ದೆ ಮಾಡಕ್ಕೆ ಬಿಡ್ತಾ ಇರ್ಲಿಲ್ವಂತೆ. ಅದೊಂದು ಹತ್ತಾರು ಸಿನಿಮಾ, ಹತ್ತಾರು ಕತೆ ಆ ಥರದ್ದಿದೆ. ಮಲ್ಕೊಂಡಿದ್ರೆ ಸಡನ್ನಾಗಿ ಎದ್ಬಿಟ್ಟು ನನ್ನ ನಿದ್ದೆ ಬರ್ತಲ್ಲ, ಆ ಕಾಡ್ತಾ ಇತ್ತು, ಆ ಕತೆಗಳು ಕಾಡ್ತಾ ಇತ್ತಂತೆ. ಅದರಲ್ಲೂ ಒಂದು ಕತೆ, ಈ ಕತೆನ ಎದ್ದು ಸಿನಿಮಾ ಮಾಡ್ತೀನೋ ಬಿಡ್ತೀನೋ ಕತೆ ಬರೆದಿಟ್ಕೊಂಬಿಟ್ಟ. ಆ ಕತೆ ಬರೆದಿಟ್ಕೊಂಡು ಅದನ್ನು ಒಂದು ಹತ್ತಾರು ಜನಕ್ಕೆ ಹೇಳೋಕೆ ಹೋದಾಗ ಆ ಕತೆನ ಮೆಚ್ಚಿ ಎಲ್ಲರೂ ಕೂಡ ಇದು ಸಿನಿಮಾ ಆಗಲೇಬೇಕು ಅಂತ ಹೇಳಿದಾಗ ಆ ಕನಸನ್ನು ನಾನು ನನಸು ಮಾಡ್ತೀನಿ ಅಂತ ಮುಂದೆ ಬಂದವರು ಅಶ್ವಥ್ ಬೆಳಗೆರೆ ಅವರು.
ಸಾಮಾನ್ಯವಾಗಿ ಹೊಸಬರ ಸಿನಿಮಾಗಳು ಶುರು ಆಗುತ್ತೆ, ಚಿತ್ರೀಕರಣ ಒಂದು ಅರ್ಧಕ್ಕೆ ಹೋಗುತ್ತೆ, 30% ಶುರು ಆಗುತ್ತೆ. ಆಮೇಲೆ ಬರ್ತಾ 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 ಪ್ರೊಡ್ಯೂಸರ್ದು ಆಸಕ್ತಿ ಕಡಿಮೆ ಆಗುತ್ತೆ. ಯಾಕಂದರೆ ಸಂದೇಶ್ ಆಗಲೇ ಹೇಳಿದ್ರು, ಸಿನಿಮಾ ನಾನು 1 ಕೋಟಿಯಲ್ಲಿ ಮಾಡೋಣ ಅನ್ಕೊಂಡಿದ್ದೀನಿ ಅಂತ. ಆ 1 ಕೋಟಿ ರೀಚ್ ಆಗ್ಬಿಟ್ಟು ಅದಕ್ಕೆ ದಾಟಕ್ಕೆ ಯಾವಾಗ ರೀಚ್ ದಾಟಕ್ಕೆ ಹೋಗ್ಬಿಡುತ್ತೋ ಆವಾಗ ಯಾವುದೇ ಪ್ರೊಡ್ಯೂಸರ್ಗೆ ದುಡ್ಡು ಹಾಕೋರಿಗೆ ಒಂದು ನಿರಾಸಕ್ತಿ ಶುರು ಆಗುತ್ತೆ. ಹೇಳಿದ್ದು 1 ಕೋಟಿ ಅಂತ, ಇವರೆಲ್ಲ ದುಡ್ಡನ್ನ ನನಗೆ ಮೋಸ ಮಾಡ್ತಾವ್ರೆ, ಇಲ್ಲ ದುಡ್ಡನ್ನ ಜಾಸ್ತಿ ಖರ್ಚು ಮಾಡಿಸ್ತಾ ಇದ್ದಾರೆ, ಸೊ ನನಗೆ ಹಾಕೋಕೆ ಆಸಕ್ತಿ ಇರೋದಿಲ್ಲ ಅವ್ರಿಗೆ. ಆದರೆ ಅಶ್ವಥ್ ಬೆಳಗೆರೆ ಅವ್ರು ನೋಡ್ತಾ ಇದ್ದೀನಿ ನಾನು, ಈ ಕ್ಷಣದವರೆಗೂ ಅವರು ನನ್ಗೆ ಮೊದಲಿನ ಅವ್ರಿಗೆ ಗೊತ್ತಿಲ್ಲ, ಅವ್ರ ಸಂದೇಶ ಹೇಳಿದ್ದು ಕೇಳಿಸ್ಕೊಂಡಿದ್ದೀನಿ. ಅವತ್ತು ಏನು ಆಸಕ್ತಿ ಇತ್ತು ಇವತ್ತಿಗೂ ಕೂಡ ಅಷ್ಟೇ ಆಸಕ್ತಿ. ಆಸಕ್ತಿ ಮಾತ್ರ ಅಲ್ಲ, ಅವರ ಸಿನಿಮಾದ ಬಗ್ಗೆ ಅವ್ರಿಗೆ ಪ್ರೀತಿ ಇದೆ. ಆ ಪ್ರೀತಿಯಿಂದ ಅವರು ಇವತ್ತು ಕೂಡ ಅದೊಂದು ಒಳ್ಳೆ ಗುಣಮಟ್ಟವಾಗಿ ಬರಬೇಕು ಅಂತ ಓಡಾಡ್ತಾ ಇದ್ದಾರೆ. ಬಹುಶಃ ಆ ಇಬ್ಬರು ನಿಂತ್ಕೊಂಡು ಎರಡು ಕಣ್ಣುಗಳಂತೆ ಆ ಸಿನಿಮಾವನ್ನು ರೂಪಿಸಿದ್ದಾರೆ ಅಂದರೆ ಆಶ್ಚರ್ಯ ಆಗೋದಿಲ್ಲ. ಯಾಕಂದರೆ ಸಿನಿಮಾ ಅನ್ನುವಂಥದ್ದು ತುಂಬ ಕಷ್ಟದ ಕೆಲಸ. ಅದು ಮನೆ ಕಟ್ಟಿದಂಗೆ, ಗೋಡೆ ಕಟ್ಬಿಡೋದು ಸಿನಿಮಾ ಒಂದು ಮನೆಯ 30% ಹೆಂಗೆ, ಆಮೇಲೆ 70% ಕೆಲಸ ಇರ್ತದೆ. ಅದೇ ರೀತಿ ಸಿನಿಮಾ ಚಿತ್ರೀಕರಣ ಆಗ್ಬಿಡೋದು ಈ 30-60% ಅಷ್ಟೇ, ಇನ್ನು 60% ಕೆಲಸ ಬೇರೆ ಕೆಲಸ ಇರ್ತದೆ. ಆ ಕೆಲಸಕ್ಕೆ ಖರ್ಚುಗಳು ಜಾಸ್ತಿ, ಪರಿಣಿತರು ಬೇಕಾಗುತ್ತೆ ಅಲ್ಲಿಗೆ, ಅದಕ್ಕೆ ಆದಂಥ ತಕ್ಕಿರ್ತದೆ. ನಾವು ನೋಡ್ತಾ ಇದ್ದೀವಿ, ಇವರು ಸಾಮಾನ್ಯ ಗಾಯಕರನ್ನ ಆಡಾಡಿಸ್ಬೋದಾಗಿತ್ತು, ಆದರೆ ಕೈಲಾಸ್ ಖೇರ್ ಹತ್ರ ಹೋಗಿ ಆಡಾಡಿಸ್ತಾ ಇದ್ದಾರೆ. ಅಂದರೆ ಆ ಸಿನಿಮಾ ಮೇಲಿರೋ ಪ್ರೀತಿ ಅವ್ರಿಗೆ. ಕೈಲಾಸ್ ಖೇರ್ ಹತ್ರ, ಸೈಂಧವಿ ಹತ್ರ ಹೋಗಿ ಆಡಾಡಿಸಿದ್ದಾರೆ. ಈಗ ಚಿತ್ರ ಅವ್ರು ಬೇರೆ ಬಂದು ಆಡಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇದೆಲ್ಲ ನೋಡಿದ್ರೆ ಅವ್ರಿಗೆ ಅವರ ಮಗು ಮೇಲೆ ಬೆಳೀತಾ ಬೆಳೀತಾ ಮಗು ಇಲ್ಲ, ಈ ಮಗು ಚೆನ್ನಾಗೇ ಬೆಳೆಸ್ಬೇಕು ನಾವು ಇದನ್ನ ಅಂತ ಒಂದು ಆಸೆ ಹುಟ್ಟಿದೆ ಅವ್ರಿಗೆ. ಅದು ಆ ಹೆಣ್ಮಗು ಅಂತ ನಾನು ಭಾವಿಸ್ತೀನಿ. ದ ರೂಲರ್ಸ್, ಸಂವಿಧಾನದ ಶಕ್ತಿ ಅಂತ ಕೆಳಗಡೆ ಅಡಿ ಲೈನ್ ಹಾಕಿರೋಂಥದ್ದು ಅವರು. ಅಂದರೆ ಸಂವಿಧಾನ ಇದು ಒಬ್ರಿಗೆ ಮೀಸಲಾಗಿರೋಂಥದ್ದಲ್ಲ, ಸಂವಿಧಾನ ಇಡೀ ಭಾರತಕ್ಕೆ ಮೀಸಲಾಗಿರೋಂಥದ್ದು. ಹಾಗಾಗಿ ಈ ಸಿನಿಮಾ ಇಡೀ ಭಾರತಕ್ಕೆ ಬೇಕಾಗಿರೋಂಥ ಸಿನಿಮಾ ಇದು. ಇದು ಯಾವ್ಯಾವ ಭಾಷೆಗೆ ನೀವು ತರ್ಜುಮೆ ಮಾಡಿದ್ರು ಕೂಡ, ಡಬ್ಬಿಂಗ್ ಮಾಡಿದ್ರು ಕೂಡ ಎಲ್ಲ ಭಾಷೆ ಕೂಡ ನೋಡೋಂಥ ಸಿನಿಮಾನೇ ಇದು. ಯಾಕಂದ್ರೆ ಕಥೆನೇ ಆ ರೀತಿ ಇದೆ. ಸೊ ಹಾಗಾಗಿ ನಾವೇನೇನು ನಿರೀಕ್ಷೆಗಳು ಮಾಡಿರ್ತೀರೋ, ಸಂದೇಶ ಅದನ್ನು ಇಂಡೈರೆಕ್ಟಾಗಿ ಹೇಳ್ದ, ಸಂದೇಶ ಕತೆ ಮಾಡ್ಕೊಂಡಿರ್ತಾನೆ, ಇಲ್ಲ ಅವನ್ನ ಹೀರೋಯಿಸಮ್ ನೋಡ್ಸ್ಕೊಂಡಿರ್ತಾನೆ, ಇಲ್ಲ ಇನ್ನೇನೋ ಮಾಡೋಕೆ ಹೋಗಿರ್ತಾನೆ ಅಂತ. ಖಂಡಿತವಾಗ್ಲೂ ಇದು ಅದಲ್ಲ, ಇದು ಈ ಸಿನಿಮಾದಲ್ಲಿ ಬೇರೆನೇ ಇದೆ. ಯಾಕಂದ್ರೆ ಅವ್ನ ಕತೆ ಹೇಳಿದಾಗೆ ನನಗೆ ಒಂದು ಕ್ಷಣ ತಂಡ ಹೊಡೆದ್ಬಿಟ್ಟೆ ನಾನು. ಯಾಕಂದ್ರೆ ಈ ಈ ಥರದ್ದು ಕೂಡ ಸಿನಿಮಾ ತೆಗಿಯಕ್ಕೆ ಸಾಧ್ಯ ಇದೆಯಾ ಅಂತ. ಅವನು ಸಿನಿಮಾ ಕತೆ ಹೇಳ್ಬೇಕಾದ್ರೆ ಸಿನಿಮಾ ನೋಡಿಸ್ಬಿಟ್ಟ ನನಗೆ. ಸೊ ಆ ರೀತಿಯಾಗಿ ಈ ಸಿನಿಮಾ ಭಾಳ ಚೆನ್ನಾಗಿ ಮೂಡಿ ಬಂದಿದೆ. ಆಮೇಲೆ 17ನೇ ತಾರೀಕು ಏನು ಆಡಿಯೋ ರಿಲೀಸ್ ಕಾರ್ಯಕ್ರಮ ಆಗ್ತಾ ಇದೆ. ಕೋಲಾರದಲ್ಲಿ ಇಂಥ ಕಾರ್ಯಕ್ರಮಗಳು ತುಂಬ ವಿರಳ. ಯಾವಾಗ 20-30 ವರ್ಷದ ಹಿಂದೆ ಇಲ್ಲ 40 ವರ್ಷದ ಹಿಂದೆ ಒಂದು ಎರಡು ಮೂರು ಕಾರ್ಯಕ್ರಮ ಈ ಥರ ಆಗಿರ್ಬೋದು. ಆಮೇಲೆ ಸರ್ಕಾರ ಕೂಡ ಎಲ್ಲ ಜಿಲ್ಲಾ ಕೇಂದ್ರದಲ್ಲೂ ಪ್ರಶಸ್ತಿ ಪ್ರದಾನ ಮಾಡ್ತದೆ ಸಿನಿಮಾ ರಂಗಕ್ಕೆ ಸರ್ಕಾರದಿಂದ. ಕೋಲಾರದಲ್ಲಿ ಒಂದೇ ಸಲ ಆಗಿರೋದು, ಇವತ್ತವರೆಗೂ ಕೋಲಾರಕ್ಕೆ ಯಾರೂ ಬಂದಿಲ್ಲ. ಸಿನಿಮಾ ನಟರುಗಳು 60 ಕಿಲೋಮೀಟರ್ ಕೋಲಾರಕ್ಕೆ ಯಾರೂ ಬರಲ್ಲ. ಸೊ ಆ ರೀತಿಯಾಗಿರುವಂಥ ನೆಲದಲ್ಲಿ ಒಂದು ಸಿನಿಮಾವನ್ನು ಹುಟ್ಟು ಹಾಕಿ ಅಲ್ಲೇ ಚಿತ್ರೀಕರಣವನ್ನು ಮಾಡಿ ಅಲ್ಲೇ ಆಡಿಯೋ ರಿಲೀಸನ್ನು ಮಾಡೋದ ಸಂದರ್ಭದಲ್ಲಿ ಇಡೀ ಕೋಲಾರದ ಜನ ನಿಂತ್ಕೊಂಡು ಆ ಆಡಿಯೋ ರಿಲೀಸ್ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಾಗಿರೋದು ನಮ್ಮ ಕರ್ತವ್ಯ. ಅದು ಅವ್ರ ಜವಾಬ್ದಾರಿ ಅಲ್ಲ. ಅವ್ರು ಸಿನಿಮಾ ಮಾಡಿದ್ದಾರೆ ಪ್ರೀತಿಯಿಂದ, ದುಡ್ಡು ಹಾಕಿದ್ದಾರೆ, ಶ್ರಮ ಹಾಕಿದ್ದಾರೆ, ಬುದ್ಧಿವಂತಿಕೆ ಹಾಕಿದ್ದಾರೆ, ಎಲ್ಲರನ್ನೂ ಸೇರಿಸಿದ್ದಾರೆ. ಅವ್ರು ಕೊಡುವಂಥ the best ಅವ್ರು ಕೊಟ್ಟಿದ್ದಾರೆ. ಅವರು ನಮ್ಮ ಕೆಲಸ ಅಷ್ಟೇ. ಈಗ ಏನಪ್ಪ ಅಂದರೆ ಆ ಕಾರ್ಯಕ್ರಮಗಳು, ಆ ಸಿನಿಮಾ ಏನಿದೆ ಅದನ್ನೆಲ್ಲವನ್ನು ಯಶಸ್ವಿ ಮಾಡುವಂಥದ್ದು. ಆಮೇಲೆ ಸಿನಿಮಾ ರಿಲೀಸ್ ಆದಾಗ ಆ ಸಿನಿಮಾವನ್ನು ಕುಟುಂಬ ಸಮೇತ ಹೋಗಿ ನೋಡುವಂಥದ್ದು. ಯಾಕಂದರೆ ಇವತ್ತು ಸಿನಿಮಾನ ಯಾರು ನೋಡ್ತಾ ಇಲ್ಲ ಸಿನಿಮಾ ಥಿಯೇಟ್ರಿಗೆ ಹೋಗಿ. ನಾವೆಲ್ಲ ಇಲ್ಲಿ ಭಾಳಷ್ಟು ಜನ ಹುಡುಗರೇ ಇದ್ದೀರಿ ನೀವು. ನಾವೆಲ್ಲ ಸಿನಿಮಾ ನೋಡ್ತಾ ಇರ್ತದೆ ಮೊಬೈಲಲ್ಲಿ. ಈಗ ಬೆಳಗ್ಗೆ ಸಿನಿಮಾ ರಿಲೀಸ್ ಆಯಿತು ಅಂದರೆ ಮಧ್ಯಾಹ್ನ 12 ಗಂಟೆಗೆ ನಮ್ಮ ಮೊಬೈಲಲ್ಲಿ ಇರ್ತದೆ ಸ್ಕ್ರೀನ್ ಪ್ರಿಂಟು. ನಿಮಗೆ ದ ರೂಲರ್ಸ್ ಕೂಡ ಅದೇ ರೀತಿ ಬರ್ಬೋದು, ಆದರೆ ಅದೆಲ್ಲ ನಾವು ಮಾಡಬೇಕಾಗಿರೋಂಥದ್ದು. ಪ್ರತಿಯೊಬ್ಬರು ಕೂಡ ದುಡ್ಡು ಕೊಟ್ಟು ಸಿನಿಮಾ ನೋಡಬೇಕು. ಮೇಡಮ್ ಹೇಳಿದ್ರು ಅಶ್ವಥ್ ಬೆಳಗೆರೆ ಅವ್ರಿಗೆ ಹಾಕಿರೋ ದುಡ್ಡು ವಾಪಸ್ ಬರಬೇಕಾಗಿಲ್ಲ, ನನಗೆ ಒಂದು ಸಿನಿಮಾ ಮಾಡಬೇಕು ಅನ್ನೋ ಕಾಳಜಿ ಇದೆ ಅಂತ. ಖಂಡಿತ ಹಂಗೆ ಆಗಬಾರ್ದು. ಅವ್ರು ಎಷ್ಟು ಹಾಕಿದಾರೋ ಅದಕ್ಕೆ 10 ಪಟ್ಟು ದುಡ್ಡು ಬಂದಾಗ ಇನ್ನು 10 ಕತೆ ಸಂದೇಶದ್ದು ಸಿನಿಮಾ ಆಗ್ತದೆ. ಅದು ಬಹಳ ಮುಖ್ಯ. ನಾವು ಇವತ್ತು ನಮ್ಮ ಕೊರತೆ ಇರೋದೆಲ್ಲಪ್ಪ ಅಂದರೆ, ಮೇಡಮ್ ಹೇಳಿದ್ರು ಹಿಂದೆ ದೊಡ್ಡವರು ಹಿಂದುಳಿದವರು ದೊಡ್ಡವರು ಅಂದ್ಬಿಟ್ಟಿದ್ದಾನೆ. ಯಾರಪ್ಪ ಹಿಂದುಳಿದವರು ಅಂದರೆ ಪರಸ್ಪರ ಸಹಕಾರ ಮನೋಭಾವ ಯಾರಲ್ಲಿ ಇರೋದಿಲ್ಲೋ ಅವ್ರು ಹಿಂದುಳಿದವರು. ನನ್ನ ಅನುಭವದಲ್ಲಿ ಯಾರಿಗೆ ಪರಸ್ಪರ ಸಹಕಾರ ಮನೋಭಾವ ಇರ್ತದೋ, ನಮ್ಮ ಆನಂದ್ ಜೀವಿ ಒಂದು ಅಂಗಡಿ ಇದ್ದ, ಇಲ್ಲ ಅವನೊಂದು ಫೋಟೋಶಾಪ್ ಇಟ್ಟಿದ್ದಾನೆ, ನಾನು ಹೋಗಿ ಆನಂದ್ಗೆ ಸಪೋರ್ಟ್ ಮಾಡಿ ದಿನ ಫೋಟೋ ತೆಗೆಸ್ಕೊಂತೀನಿ, ನಮ್ಮ ಮನೆ ಕಾರ್ಯಕ್ರಮ ಕೊಡ್ತೀನಿ ಅಂದರೆ ಅದು ಸಹಕಾರ ಗುಣ. ಆನಂದ್ ಬೆಳಿತಾನೆ ಮೇಲಿಕ್ಕೆ. ಆನಂದ್ ಇಟ್ಟಿದ ತಕ್ಷಣ ಅವ್ನಿಗೇನು ಗೊತ್ತೋ, ಅವ್ನ ಮನೆ ಇಲ್ಲೆಲ್ಲ ಓಡ್ಕೊಂಡಿದ್ನೋ ಅವನು ಈ ಥರ ಹೇಳ್ಕೊಂಡು ಹೋಗ್ತೀನಿ ಅಂದರೆ ಆ ಸಮುದಾಯ ಬೆಳೆಯಲ್ಲ. ಯಾವ ಸಮುದಾಯ ಬೆಳೀತದೆ ಅಂದರೆ, ಯಾವ ಸಮುದಾಯ ದೊಡ್ಡರಾಗ್ತಾರೆ ಅಂದರೆ, ನಮ್ಮ ಸಂದೇಶನ ಒಂದು ಒಳ್ಳೆ ಫಿಲಮ್ ಮಾಡೋಣ, ಆ ಸಿನಿಮಾ ನಾವೆಲ್ಲ ನೋಡೋಣ, ಕಾಸು ಕೊಟ್ಟು ನೋಡೋಣ ಅದನ್ನು. ಈ ರೀ ಮನೋಭಾವ ಯಾರಿಗಿರ್ತದೋ ಅದು ಬರೀ ಸಿನಿಮಾ ಮಾತ್ರ ಅಲ್ಲ, ಅವನೊಂದು ಇಡ್ಲಿ ಅಂಗಡಿ ಇಡ್ಲಿ, ಕೃಷ್ಣ ಚೆನ್ನಾಗಿ ಆಡ್ತಾನೆ, ಆ ಕೃಷ್ಣಗೊಂದು ನಮ್ಮ ಮದುವೆಯಲ್ಲಿ ಒಂದು ಕಾರ್ಯಕ್ರಮ ಕೊಡೋಣ, ಯಾರನ್ನೋ ಕಾರ್ಯಕ್ರಮ ಕೊಡೋದಲ್ಲ, ಅದು ಸ್ವಲ್ಪ ಜಾಸ್ತಿನೇ ಕೇಳಿ ಕೃಷ್ಣ, ತೊಂದರೆ ಇಲ್ಲ ನಮಗೆ, ಯಾರು ತೊಗೊತಾರೆ, ನಮ್ಮ ಹುಡುಗನ ತೊಗೊಳೋದು. ಈ ರೀತಿ ಮನೋಭಾವ ನಮಗೆ ಬರೋದಿಲ್ವೋ ಅವತ್ತವರೆಗೂ ನಮ್ಮ ಸಮುದಾಯ ಬೆಳೆಯೋದಿಲ್ಲ. ನೀವು ಬೇಕಲ್ಲ, ನಾನು ಒಂದೇ ಸಮಯ ಒಂದು ಜಾತಿ ಹೆಸರು ಹೇಳಲ್ಲ, ನಾನು ಎಲ್ಲ ಜಾತಿ ಈ ರೀತಿ ಮನೋಭಾವ ಯಾರಿಗಿರ್ತದೋ ಅವರೆಲ್ಲ ಹಿಂದುಳಿದವರು. ಯಾರು ಪರಸ್ಪರ ಸಹಕಾರ ಕೊಟ್ಕೊಂಡು.